Karnataka Republican ಸಂಘಟನೆ ಹಾಗೂ ಪ್ರಜಾ ವಿಮೋಚನಾ ಚಳುವಳಿಯ ವತಿಯಿಂದ ಜಂಟಿ ಪತ್ರಿಕಾಗೋಷ್ಠಿ. ಈ ನಮ್ಮ ಭಾರತ ದೇಶದಲ್ಲಿ ಅನೇಕ ಧರ್ಮಗಳು ಉಂಟು, ಪಂಥಗಳು ಉಂಟು. ಒಳ ಧರ್ಮಗಳನ್ನು ಯಾವುದೇ ರೀತಿಯಾದ ತಾರತಮ್ಯ ಎಣಿಸದೆ ಈ ದೇಶದಲ್ಲಿ ಜಮ್ಮು ಕಾಶ್ಮೀರಕ್ಕೆ ಪ್ರವಾಸಕ್ಕೆ ಹೋದ ಭಾರತೀಯರನ್ನ ಅಮಾನವೀಯವಾಗಿ ಕೊಲೆಗೈದ ಉಗ್ರರಿಗೆ ಧಿಕ್ಕರಿಸುತ್ತಾ ಪ್ರವಾಸದಲ್ಲಿ ಮಾಡಿದಂತಹ ಭಾರತೀಯ ಜನರಿಗೆ ಸಂತಾಪವನ್ನ ಸೂಚಿಸುತ್ತಾ ಮತ್ತು ಅವರ ಕುಟುಂಬದವರಿಗೆ ಸಾಂತ್ವ ಮತ್ತು ಅವರ ಕುಟುಂಬದವರಿಗೆ ಸಾಂತ್ವನವನ್ನ ಹೇಳುತ್ತಾ ಈ ಪತ್ರಿಕೆಗೋಷ್ಠಿಯಲ್ಲಿ ಕೋಲಾರ ಜಿಲ್ಲೆ ಬಂಗಾರಪೇಟೆ ತಾಲೂಕಿನ ಕೆಸರನಹಳ್ಳಿ ಗ್ರಾಮ ಪಂಚಾಯಿತಿಯಲ್ಲಿ ಕೋಟ್ಯಾಂತರ ರೂಪಾಯಿಗಳ ಹಗರಣಗಳ ತನಿಖೆಗಾಗಿ ಕರ್ನಾಟಕ ರಿಪಬ್ಲಿಕನ್ ಸಂಘಟನೆ ಮತ್ತು ಪ್ರಜಾ ವಿಮೋಚನಾ ಚಳುವಳಿ ಮುಂದಿನ ದಿನಗಳಲ್ಲಿ ಸರ್ವೆ ನಂಬರ್ ನೂರ ಮೂವತ್ತೈದು ಬಾರ್ ಐದರಲ್ಲಿ ಹಾಗೂ ನೂರ ನಾಲ್ಕು ಬಾರ್ ಒಂದರಲ್ಲಿ ಭೂ ಪರಿವರ್ತನೆಯಾಗದೆ ಮತ್ತು ಕೆಜಿಎಫ್ ನಗರಾಭಿವೃದ್ಧಿ ಪ್ರಾಧಿಕಾರದ ವಿನ್ಯಾಸವನ್ನ ಪಡೆಯದೆ ಅನಧಿಕೃತವಾಗಿ ಬಡಾವಣೆ ನಿರ್ಮಾಣ ಮಾಡುತ್ತಿರುವ ಮಾಲೀಕರ ವಿರುದ್ಧ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳಲು ಮಾನ್ಯ ಗೌರವಾನ್ವಿತ ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿಗಳ ಕಚೇರಿ ಮುಂದೆ ಧರಣಿಯನ್ನು ಹಮ್ಮಿಕೊಳ್ಳುವುದಲ್ಲದೆ ಮಾನ್ಯ ಗೌರವಾನ್ವಿತ ನ್ಯಾಯಾಲಯಕ್ಕೆ ದಾಖಲೆಗಳನ್ನು ಆಧರಿಸಿ ಮೊರೆ ಹೋಗುವುದಾಗಿ ಈ ಮೂಲಕ ಪತ್ರಿಕಾ ಘೋಷಣೆ ನೀಡಲಾಗುವುದು.
ತನ್ನ ಜೀವಗಳನ್ನು ತೆತ್ತಂಥ ಅನೇಕ ಭಾರತೀಯರಿಗೆ ನಾವು ಈ ಸಂದರ್ಭದಲ್ಲಿ ಪ್ರಾಣ ತ್ಯಾಗ ಮಾಡ್ತಕ್ಕಂಥ ಆ ತ್ಯಾಗಮಿಗಳಿಗೆ ಮತ್ತು ಅವರ ಕುಟುಂಬಕ್ಕೆ ನಾವು ಈ ಸಂದರ್ಭದಲ್ಲಿ ಕರ್ನಾಟಕ ರಿಪಬ್ಲಿಕನ್ ಸಂಘಟನೆ ಮತ್ತು ಪ್ರಜಾ ವಿಮೋಚನಾ ಚಳುವಳಿಯ ವತಿಯಿಂದ ನಾವು ಇವತ್ತು ಈ ಅವರಿಗೆ ಸಂತಾಪವನ್ನು ನಾವು ವ್ಯಕ್ತಪಡಿಸ್ತಾ ಇದ್ದೀವಿ, ಸಂತಾಪವನ್ನು ಸೂಚನೆ ಮಾಡ್ತಾ ಇದ್ದೀವಿ. ಕಾರಣ, ಜಮ್ಮು ಮತ್ತು ಕಾಶ್ಮೀರದಲ್ಲಿ ನಮ್ಮ ಭಾರತೀಯರು ಪ್ರಾಣವನ್ನು ತೆತ್ತಂಥ ಉಗ್ರ ಉಗ್ರಗಾಮಿಗಳ ಉಗ್ರರ ಅಟ್ಟಹಾಸಕ್ಕೆ, ಅವರ ಗುಂಡಿನ ದಾಳಿಗೆ ಮತ್ತು ಗುಂಡಿನ ಚಕಮಕಿಯಿಂದ ಅವರು ತನ್ನ ಪ್ರಾಣವನ್ನು ತ್ಯಾಗ ಮಾಡಿದಂಥ ಆ ತ್ಯಾಗ ಜೀವಿಗಳಿಗೆ ನಾವು ಒಂದು ಸ ಈ ಸಂದರ್ಭದಲ್ಲಿ ನಾವು ಒಂದು ಒಂದು ನಿಮಿಷಗಳ ಕಾಲ ನಾವು ಮೌನಾಚರಣೆಯನ್ನು ಮಾಡಬೇಕಂತ ಹೇಳ್ಬಿಟ್ಟು ನನ್ನ ನಾಯಕರಲ್ಲಿ ಒಂದು ಮನವಿ ಮಾಡ್ಕೊಳ್ತಾ ಇದ್ದೀನಿ. ಜಮ್ಮು ಮತ್ತು ಕಾಶ್ಮೀರದ ನಮ್ಮ ಕರ್ನಾಟಕ ರಾಜ್ಯ, ಬಿಹಾರ್, ಗುಜರಾತ್ ಮುಂತಾದ ರಾಷ್ಟ್ರಗಳಿಂದ ಜಮ್ಮು ಮತ್ತು ಕಾಶ್ಮೀರ ಪ್ರವಾಸವನ್ನು ಕೈಗೊಂಡಿದ್ದಂಥ ಪ್ರವಾಸಿಗರ ಮೇಲೆ ಉಗ್ರರ ಅಟ್ಟಹಾಸದಿಂದ ಮಣಿದಂಥ ಆ ಒಂದು ಭಾರತೀಯ ಪ್ರವಾಸಿಗರಿಗೆ ನಾವು ಈ ಸಂದರ್ಭದಲ್ಲಿ ಬಹುಕೋಟಿ ಭೀಮ ನಮನಗಳನ್ನು ನಾವು ಸಲ್ಲಿಸ್ತಾ ಇದ್ದೀವಿ ಮತ್ತು ಸಂತಾಪವನ್ನು ಸೂಚನೆ ಮಾಡ್ತಾ ಇದ್ದೀವಿ. ಬಿ ಜೆ ಪಿಯ ಸರ್ಕಾರದಿಂದ ಇಷ್ಟರ ಮಟ್ಟಿಗೆ ಆ ಕೋಲಾಹಲ ಆಯಿತು. ಆದರೆ ಕಾಂಗ್ರೆಸ್ ಸರ್ಕಾರ ಒಂದು ಏನಾದರೂ ಕೇಂದ್ರ ಸರ್ಕಾರದಲ್ಲಿ ಇನ್ನು ಕೇಂದ್ರ ಸರ್ಕಾರ ಆಡಳಿತ ಆಡಳಿತ ರೂಢಿಗತದಲ್ಲಿದ್ದರೆ ಇನ್ನೂ ಅನೇಕ ರೀತಿಯ ಬೆಂಕಿ ಉರಿದ ರೀತಿಯಲ್ಲಿ ಉರಿತಾ ಇತ್ತೇನೋ ಅಂತ ಹೇಳ್ಬಿಟ್ಟು ನಾನು ಈ ಸಂದರ್ಭದಲ್ಲಿ ಮಾನ್ಯ ಮಾಧ್ಯಮದ ಮೂಲಕ ಪ್ರಸ್ತುತಪಡಿಸ್ತಾ, ಈ ಒಂದು ಪತ್ರಿಕೆ ಹೇಳಿಕೆ ಹಿನ್ನೆಲೆ ಏನು ಕೇಳಿದ್ರೆ, ಬಂಗಾರಪೇಟೆ ತಾಲೂಕು ಕೀಸರಹಳ್ಳಿ ಗ್ರಾಮ ಪಂಚಾಯತಿಗೆ ಒಳಪಟ್ಟಂತ ಒಂದು ಸರ್ವೆ ನಂಬರ್ಗಳು ಏನಿದೆ ಅಂತ ಹೇಳಿದ್ರೆ, ಏನಂತ ಹೇಳಿದ್ರೆ, ಕೀಸರಹಳ್ಳಿ ಗ್ರಾಮ ಪಂಚಾಯಿತಿಯ ವ್ಯಾಪ್ತಿಯಲ್ಲಿ ನಡೆದಂಥ ಅನೇಕ ರೀತಿಯಾದಂತಹ ಕೆಲವು ಭ್ರಷ್ಟಾಚಾರಗಳನ್ನು ನಾವು ಈಗಾಗಲೇ ನಾವು ಮಾಧ್ಯಮಗಳ ಮೂಲಕ ಹಾಗೂ ದಾಖಲೆಗಳನ್ನು ಆಧರಿಸಿ ದಾಖಲೆಗಳ ಮೂಲಕ ಉನ್ನತ ಮಟ್ಟದ ಅಧಿಕಾರಿಗಳಿಗೆ ದೂರನ್ನು ನೀಡಿದ್ದರು. ಗ್ರಾಮ ಪಂಚಾಯಿತಿಯ ಸರ್ವ ಕೆಸರನಹಳ್ಳಿ ಗ್ರಾಮ ಪಂಚಾಯಿತಿಯ ಅಭಿವೃದ್ಧಿ ಅಧಿಕಾರಿಗಳ ದುರ್ನಡತೆ ಮತ್ತು ಅವರ ಭ್ರಷ್ಟಾಚಾರವನ್ನು ಖಂಡಿಸುತ್ತಾ ನಾವು ಇದು ಮಾಧ್ಯಮದ ಮೂಲಕ ನಾನು ಬಹಿರಂಗಪಡಿಸ್ತಾ ಇದ್ದೇನೆ. ಕಾರಣ ಏನಂತ ಹೇಳಿದ್ರೆ, ನಾವು ಒಂದು ಹೋರಾಟನೂ ನಿಗದಿಪಡಿಸಿದ್ವಿ. ಮುಂದಿನ ದಿನಗಳಲ್ಲಿ ಕೆಸರನಹಳ್ಳಿ ಗ್ರಾಮ ಪಂಚಾಯತಿಯಲ್ಲಿ ನಡೆದಂತಹ ಹಗರಣಗಳನ್ನು ನಾವು ಸಂಬಂಧಪಟ್ಟಂತ ಬಂಗಾರಪೇಟೆ ತಾಲೂಕು ಪಂಚಾಯತ್ ಕಾರ್ಯನಿರ್ವಹಣಾಧಿಕಾರಿಗಳ ರವಿ ಕುಮಾರ್ ಅವರ ಮುಖೇನ ಮತ್ತು ಅವರಿಗೆ ಮನವಿಯನ್ನು ನೀಡುವುದರ ಮೂಲಕ ಬಂಗಾರಪೇಟೆ ತಾಲೂಕು ಕೆಸರನಹಳ್ಳಿ ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಒಳಪಟ್ಟ ಕೆಸರನಹಳ್ಳಿ ಗ್ರಾಮ ಪಂಚಾಯತಿಯ ಸರ್ವೆ ನಂಬರ್ ನೂರ ನಲವತ್ತು ಸಬ್ ಒಂದರಲ್ಲಿ ಇಪ್ಪತ್ತಾರು ಗುಂಟೆ ಜಮೀನು, ಸರ್ವೆ ನಂಬರ್ ನೂರ ಮೂವತ್ತೈದು ಸಬ್ ಐದರಲ್ಲಿ ಒಂದು ಎಕರೆ ಹದಿನಾರು ಗುಂಟೆಗೆ ಸಂಬಂಧಿಸಿದಂತೆ ಜಮೀನಿನಲ್ಲಿ ಈಗಾಗಲೇ ಸುಮಾರು ಅದನ್ನು ನಾನು ಅದು ಸ್ಪೆಸಿಫಿಕ್ ಡಾಕ್ಯುಮೆಂಟ್ಸ್ ಇದೆ, ಅದನ್ನು ಹೇಳ ನಾನು ಅದು ಹೋರಾಟದಲ್ಲಿ ನಾನು ನಾನು ದಾಖಲೆಗಳನ್ನು ಸಂಬಂಧಪಟ್ಟಂಥ ಅಧಿಕಾರಿಗಳಿಗೆ ನಾನು ಮನವಿಯ ಮೂಲಕ ಎನ್ಕ್ಲೋಸ್ ಮಾಡಿ ಅವ್ರಿಗೆ ಮನವಿ ಕೊಡ್ತೀನಿ. ಬಟ್ ಈಗ ಈ ಸಂದರ್ಭಕ್ಕೆ ನಾನು ಈ ಒಂದು ಪತ್ರಿಕೆ ಹೇಳಿಕೆಗೆ ಇರ್ತಕ್ಕಂಥದ್ದನ್ನು ವಾಸ್ತವಾಂಶವನ್ನು ನಾನು ಮಾಧ್ಯಮದ ಮೂಲಕ ಪ್ರಸ್ತುತಪಡಿಸ್ತೇನೆ. ಇಷ್ಟೊಂದು ಸರ್ವೆ ನಂಬರ್ ನೂರ ನಾಲ್ಕು ಸಬ್ ಒಂದರಲ್ಲಿ ಮತ್ತು ಸರ್ವೆ ನಂಬರ್ ನೂರ ಮೂವತ್ತೈದು ಸಬ್ ಐದರಲ್ಲಿ ಸುಮಾರು ಒಂದು ಎಕರೆಗೆ ಒಂದು ಇಪ್ಪತ್ತು ಇಪ್ ಒಂದು ಹದಿನೆಂಟರಿಂದ ಇಪ್ಪತ್ತು ಖಾಲಿ ನಿವೇಶನಗಳನ್ನು ಮಾಡೋದು. ಆದರೆ ಇನ್ಕ್ಲೂಡಿಂಗ್ ಅದಕ್ಕೆ ಆಧಾರಿತವಾಗಿರ್ತಕ್ಕಂಥ ಗೋಮಾಳ ರಾಜಕಾಲುವೆಗಳನ್ನು ಒತ್ತುವರಿ ಮಾಡಿಕೊಂಡು ಸುಮಾರು ನೂರ ಮೂವತ್ತೈದು ನೂರ ನೂರ ನಲವತ್ತು ಖಾಲಿ ನಿವೇಶನಗಳನ್ನು ಅಕ್ರಮವಾಗಿ ಅನಧಿಕೃತವಾಗಿ ಬಡಾವಣೆಯನ್ನು ನಿರ್ಮಾಣ ಮಾಡಿ ಇವತ್ತಿನ ದಿವಸ ತಲಾ ಒಂದೊಂದು ಖಾಲಿ ನಿವೇಶನಕ್ಕೆ ಮೂವತ್ತು ಲಕ್ಷ ನಲವತ್ತು ಲಕ್ಷ ರೂಪಾಯಿ ರೂಪಾಯಿಗಳ ರೀತಿಯಲ್ಲಿ ಸಾರ್ವಜನಿಕರನ್ನು ವಂಚಿಸಿ ಮಾರಾಟ ಮಾಡಿರ್ತಕ್ಕಂಥ ವೇಲು ಮುರುಗನ್ ವೇಲು ಮುರುಗನ್ ರವರ ಧರ್ಮಪತ್ನಿ ಸರಸಮ್ಮ ಆರ್ ಎಸ್ ಕೃಷ್ಣವೇಣಿ ಎಂಬುವರ ಮಾರಾಟ ಮಾಡಿರ್ತಕ್ಕಂಥ ಖಾಲಿ ನಿವೇಶ ಮತ್ತು ಅನಧಿಕೃತವಾಗಿ ನಿರ್ಮಾಣ ಮಾಡಿರ್ತಕ್ಕಂಥ ಬಡಾವಣೆಗಳ ವಿರುದ್ಧ ನಮ್ಮ ಹೋರಾಟ ಮುಂದಿನ ದಿನಗಳಲ್ಲಿ ನಾವು ಹಮ್ಮಿಕೊಳ್ತಾ ಇದ್ದೀವಿ ಅಂತ ಈ ಸಂದರ್ಭದ ಮಾಧ್ಯಮದ ಮೂಲಕ ನಾನು ಪ್ರಸ್ತುತಪಡಿಸ್ತೇನೆ. ಈಗಾಗಲೇ ನಿವೃತ್ತರಾಗಿರ್ತಕ್ಕಂಥ ಪಿ ನಾರಾಯಣಪ್ಪ ಎಂಬಂತ ಗ್ರಾಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿ ನಿವೃತ್ತರಾಗುವಂಥ ಸಮಯಕ್ಕೆ ಸರಿಯಾಗಿ ನಲವತ್ತು ಈ ಖಾತೆಗಳನ್ನು ಮಾಡಿ, ನಲವತ್ತಕ್ಕೂ ಮೇಲ್ಪಟ್ಟಂತ ಈ ಖಾತೆಗಳು ನಲವತ್ತಕ್ಕೂ ಮೇಲ್ಪಟ್ಟಂತ ಈ ಖಾತೆಗಳನ್ನ ಮಾಡಿರ್ತಕ್ಕಂಥದ್ದನ್ನು ನಾನು ಈ ಸಂದರ್ಭದ ದಾಖಲೆ ದಾಖಲೆಗಳ ಮೂಲಕ ಮಾನ್ಯ ಗೌರವಾನ್ವಿತ ತಾಲೂಕು ಪಂಚಾಯತ್ ಕಾರ್ಯನಿರ್ವಹಣಾಧಿಕಾರಿಗಳಿಗೆ ನಾವು ಮನವಿಯನ್ನು ಮನವಿ ಕೊಡುವುದರ ಮೂಲಕ ನನ್ನ ದಾಖಲೆಗಳನ್ನು ಕೂಡ ನಾನು ಅವರಿಗೆ ಪ್ರಸ್ತುತಪಡಿಸ್ತೇನೆ. ಅವರಿಗೆ ಆ ದಾಖಲೆಗಳನ್ನು ಕಡತಕ್ಕೆ ಆಧರಿಸಿ ಇನ್ಕ್ಲೂಡಿಂಗ್ ಡಾಕ್ಯುಮೆಂಟ್ಸ್ ಸಬ್ಮಿಟ್ ಮಾಡ್ತಾ ಇದ್ದೀನಿ. ಮತ್ತು ಎರಡು ಸಾವಿರದ ಹದಿನಾಲ್ಕರಿಂದ ಎರಡು ಸಾವಿರದ ಇಪ್ಪತ್ತೈದನೇ ಸಾಲಿನ ತನಕ ಬಂಗಾರಪೇಟೆ ತಾಲೂಕಿನಲ್ಲಿ ಯಾವ ಯಾವ ಗ್ರಾಮ ಪಂಚಾಯಿತಿಯಲ್ಲಿ ಏ ಎಷ್ಟೆಲ್ಲ ಈ ಖಾತೆಗಳು ನಡೆದಿದೆ, ಪಂಚಾಯತ್ ರಾಜ್ ಇಲಾಖಾ ಮಂತ್ರಿಗಳಾದಂತಹ ಪಂಚಾಯತ್ ರಾಜ್ ಇಲಾಖಾ ಮಂತ್ರಿಗಳಾದಂತಹ ಸಚಿವರಾದಂತಹ ಪ್ರಿಯಾಂಕಾ ಖರ್ಗೆ ಅವರಿಗೂ ಸಹ ನಾ ಈ ಒಂದು ಮನವಿಯನ್ನು ಸಲ್ಲಿಸ್ತಾ ಇದ್ದೀನಿ. ಇದನ್ನು ಸಹ ಸಲ್ಲಿಸ್ತಾರೆ. ಕಾರಣ ಎರಡ್ ಸಾವಿರದ ಹದಿನಾಲ್ಕರಿಂದ ಎರಡ್ ಸಾವಿರದ ಇಪ್ಪತ್ತೈದರ ಕೋಲಾರ ಜಿಲ್ಲೆಯಲ್ಲಿ, ಬಂಗಾರಪೇಟೆ ತಾಲೂಕು ಮಾತ್ರವಲ್ಲ, ಕೋಲಾರ ಜಿಲ್ಲೆಯಲ್ಲಿ ಆರು ತಾಲೂಕುಗಳನ್ನು ಒಳಗೊಂಡಂತೆ ಯಾವ ಯಾವ ತಾಲೂಕು ಪಂಚಾಯಿತಿಯ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು ಮಾತ್ರವಲ್ಲದೆ ಅವರ ಜೊತೆಗೂಡಿ ಬಂಗಾರ ಕೆ ಜಿ ಎಫ್, ಮಾಲೂರು, ಮುಳಬಾಗಿಲು, ಶ್ರೀನಿವಾಸಪುರ, ಕೋಲಾರ ಮತ್ತು ಆರು ತಾಲೂಕುಗಳನ್ನು ಒಳಗೊಂಡಂಥ ತಾಲೂಕು ಪಂಚಾಯತಿ ಕಾರ್ಯನಿರ್ವಹಣಾಧಿಕಾರಿಗಳು ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳ ಜೊತೆಗೂಡಿ ಶಾಮೀಲಾಗಿ ಎಷ್ಟೆಲ್ಲ ಈ ಖಾತೆಗಳನ್ನು ಮಾಡಿದ್ದಾರೆ, ಅನಧಿಕೃತ ಬಡಾವಣೆಗಳನ್ನು ನಿರ್ಮಾಣ ಅನಧಿಕೃತ ಅನಧಿಕೃತವಾದಂಥ ಬಡಾವಣೆಗಳನ್ನು ನಿರ್ಮಾಣ ಮಾಡಿದ್ದಾರೆ ಎನ್ನುವಂಥದ್ದನ್ನು ನಮ್ಮ ಹತ್ರ ದಾಖಲೆಗಳಿದೆ. ದಾಖಲೆಗಳ ಮೂಲಕ ನಾನು ಮಾನ್ಯ ಗೌರವಾನ್ವಿತ ಲೋಕಾಯುಕ್ತರಿಗೆ ನಾನು ಮನವಿಯನ್ನು ಹೋಗ್ತಾ ಇದ್ದೀನಿ. ಜೊತೆಗೆ ಓ ಎಸ್ ನಂಬರ್ಗಳನ್ನು ತಗೊಂಡು, ಅಂದರೆ ದಾಖಲೆಗಳನ್ನು ಆಧರಿಸಿ ನಾನೇ ಒಂದು ಪ್ರತ್ಯೇಕವಾದಂಥ ಕೇಸನ್ನು ದಾಖಲು ಮಾಡಿಸ್ಬೇಕು, ಏನಂದರೆ ಮ ನ್ಯಾಯಾಲಯಕ್ಕೆ ಮೊರೆ ಹೋಗಬೇಕು ಅಂತ ಹೇಳ್ಬಿಟ್ಟು ನಾನು ಈ ಸಂದರ್ಭದಲ್ಲಿ ನಾನು ಪತ್ರಿಕೆ ಮೂಲಕ ನಾನು ಪ್ರಸ್ತುತಪಡಿಸ್ತಾ ಇದ್ದೀನಿ. ಜೊತೆಗೆ ಹದಿನೈದರ ಹಣಕಾಸು ಯೋಜನೆ ಹದಿನೈದರ ಹಣಕಾಸು ಯೋಜನೆಯಲ್ಲಿ ಬಂದಿರತಕ್ಕಂಥ ಅನುದಾನಗಳು ಒಂದು ಖಾತೆಗೆ ಈ ಖಾತೆಗೆ ತಲಾ ಎಷ್ಟೆಷ್ಟು ಸಾರ್ವಜನಿಕರ ಬಳಿ ಪಡೆದಿದ್ದಾರೆ ಅನ್ನುವಂಥದ್ದನ್ನು ಕೂಡ ನಮ್ಮ ಹತ್ರ ದಾಖಲೆಗಳಿದೆ, ಅದನ್ನು ಸಹ ಪುಸ್ತಕ. ಒಬ್ಬ ಮುಳಬಾಗಿಲು ತಾಲೂಕಿನ ಎಚ್ ಗೊಲ್ಲಹಳ್ಳಿಯ ಒಬ್ಬ ಬಿಲ್ ಕಲೆಕ್ಟರ್, ಒಂದು ಕರ ವಸೂಲಿಗಾರ ಕೇಳ್ತಾ ಇದ್ದಾನೆ, ಏಳುವರೆ ಸಾವಿರ ರೂಪಾಯಿಗಳನ್ನು ಕೊಡಬೇಕು, ಕೊಟ್ಟರೆ ನಾನು ನಿಮಗೆ ಇದು ಕೊಡ್ತೀನಿ, ಈ ಖಾತೆಯನ್ನು ಕೊಡ್ತೀನಿ ಎನ್ನುವಂಥದ್ದನ್ನು ಹೇಳಿದ್ದಾರೆ. ಅದು ಸಹ ನಾನು ನಿಮಗೆ ದಾಖಲೆಗಳನ್ನು ಕೊಡ್ತೀನಿ, ಮಾಧ್ಯಮಗಳ ಮೂಲಕ ಪ್ರಸ್ತುತಪಡಿಸಿದ ದಾಖಲೆಗಳನ್ನು ಕೊಡ್ತೀನಿ. ಇಂಥ ಒಂದು ಪಂಚಾಯತ್ ರಾಜ್ ಇಲಾಖೆಯಲ್ಲಿ ಅನೇಕ ರೀತಿಯಾದ ಹಗರಣ ನಡೆಯುತ್ತ, ಕೋಟ್ಯಾಂತರ ರೂಪಾಯಿಗಳ ಹಗರಣ ನಡೆಯುವ ಕಾರಣದಿಂದಾಗಿ ನಾವು ಈ ದಿನ ನಾವು ಮಾನ್ಯ ಬಂಗಾರಪೇಟೆ ತಾಲೂಕು ಪಂಚಾಯಿತಿ ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿಗಳಾದಂಥ ರವಿಕುಮಾರ್ ಅವರ ಕಚೇರಿಯ ಮುಂದೆ ನಾವು ಬಂಗಾರಪೇಟೆ ತಾಲೂಕಿನಾದ್ಯಂತ ನಡೆಯುವ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳ ವಿರುದ್ಧ ನಮ್ಮ ಹೋರಾಟ ನಿರಂತರವಾಗಿದೆ. ಅದರಲ್ಲಿ ಯಥೇಚ್ಛವಾಗಿ ಕೆಸರಹಳ್ಳಿ ಗ್ರಾಮ ಪಂಚಾಯಿತಿಯಲ್ಲಿ ವೇಲವಂಕರವರ ಧರ್ಮಪತ್ನಿ ಕೃಷ್ಣವೇಣಿ ಆಲಿಯಸ್ ಸರ್ಸಮ್ಮ ಎನ್ನುವಂಥವರ ನಿರ್ಮಾಣ ಮಾಡತಕ್ಕಂಥ ಅನಧಿಕೃತ ಒಂದು ಬಡಾವಣೆಯ ವಿರುದ್ಧ ದಾಖಲೆಗಳ ಮೂಲಕ ನಾನು ಹೋರಾಟ ಮಾಡ್ತಾ ಇದ್ದೀನಿ. ಮಾನ್ಯ ಗೌರವಾನ್ವಿತ ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿಗಳು ಲೋಕಾಯುಕ್ತರಿಗೆ ತನಿಖೆಗೆ ಒಪ್ಪಿಸ್ಬೇಕಂತ ಹೇಳ್ಬಿಟ್ಟು ನಾನು ಮನವಿ ಮಾಡ್ತಾ ನಾನು ಮನವಿ ಮಾಡ್ತಾ ನನ್ನ ಹೋರಾಟವನ್ನು ಮುಂದಿನ ದಿನಗಳಲ್ಲಿ ನಿಗದಿಪಡಿಸ್ತಾ ಅಂತ ಹೇಳಿ ಈ ಸಂದರ್ಭದಲ್ಲಿ ಮಾನ್ಯ ಅದ್ರ ಜೊತೆಗೆ ನಮ್ಮ ಕೆ ಜಿ ಎಫ್ ತಾಲೂಕಿನ ನಗರಾಭಿವೃದ್ಧಿ ಪ್ರಾಧಿಕಾರದ ಆಯುಕ್ತರಾದಂಥವರು ಅತಿ ಶೀಘ್ರವಾಗಿ ತುರ್ತಾಗಿ ಈಗ ಸರ್ವೆ ನಂಬರ್ ನೂರ ಮೂವತ್ತೈದು ಸಬ್ ಐದು, ಸರ್ವೆ ನಂಬರ್ ನೂರ ನಾಲ್ಕು ಸಬ್ ಒಂದರಲ್ಲಿರ್ತಕ್ಕಂಥ ಈ ಒಂದು ಬಡಾವಣೆಯ ಕಾಮಗಾರಿಗಳನ್ನು ಅತಿ ಶೀಘ್ರವಾಗಿ ಸ್ಥೂಲವಾಗಿ ಪರಿಶೀಲನೆ ಮಾಡಿ ಅದನ್ನು ನಿಲ್ಲಿಸಬೇಕಂತ ಬಿಟ್ಟು ನಾವು ಮಾನ್ಯ ಆಯುಕ್ತರಲ್ಲಿ ಮನವಿಯನ್ನು ಮಾಡ್ಕೊಳ್ತಾ ಇದ್ದೀವಿ, ಮಾಧ್ಯಮದ ಮೂಲಕ ಮನವಿಯನ್ನು ಮಾಡ್ಕೊಳ್ತಾ ಇದ್ದೀವಿ. ನಾವು ಇಷ್ಟನ್ನ ಈ ಒಂದು ಏಳಿಗೆಗೆ ಆಗಮಿಸಿರ್ತಕ್ಕಂಥ ನಮ್ಮ ಪ್ರಜಾ ವಿಮೋಚನೆ ಚಳವಳಿಯ ಸಂಸ್ಥಾಪಕರಾದಂಥ ನಮ್ಮ ಪಿ ವಿ ಸಿ ಮಣಿಯಣ್ಣನವರು ಆಗಮಿಸಿದ್ದಾರೆ, ಕರ್ನಾಟಕ ರಿಪಬ್ಲಿಕನ್ ಸಂಘಟನೆಯ ಜಿಲ್ಲಾಧ್ಯಕ್ಷರಾದಂಥ ನಮ್ಮ ವಿ ಅಂಬರೀಶ್ ಅವರು ಆಗಮಿಸಿದ್ದಾರೆ, ನಮ್ಮ ಕರ್ನಾಟಕ ರಿಪಬ್ಲಿಕನ್ ಸಂಘಟನೆಯ ತಾಲೂಕು ಪ್ರಧಾನ ಕಾರ್ಯದರ್ಶಿಗಳಾದ ತಿಪ್ಪಯ್ಯ ಅವರು ಆಗಮಿಸಿದ್ದಾರೆ, ಕರ್ನಾಟಕ ರಿಪಬ್ಲಿಕನ್ ಸಂಘಟನೆಯ ಬಂಗಾರಪೇಟೆಯ ಉಪಾಧ್ಯಕ್ಷರಾದ ನಮ್ಮ ಎಸ್ ಯಲ್ಲಪ್ಪ ಅವರು ಆಗಮಿಸಿದ್ದಾರೆ, ಕರ್ನಾಟಕ ರಿಪಬ್ಲಿಕನ್ ಸಂಘಟನೆಯ ರಾಜ್ಯ ಸಂಘಟನಾ ಕಾರ್ಯದರ್ಶಿ ಕೆ ವಿ ಕೃಷ್ಣಮೂರ್ತಿ ಅವರು ಆಗಮಿಸಿದ್ದಾರೆ. ಇದಕ್ಕೆ ನಾವು ಈ ಸಂದರ್ಭಕ್ಕೆ ಮಾಧ್ಯಮ ಪತ್ರ ಮಾನ್ಯ ಮಾಧ್ಯಮದ ಮಿತ್ರರಿಗೆ ಜೈ ಭೀಮ್ ನಮನಗಳನ್ನು ಹೇಳ್ತಾ ನನ್ನ ಮಾಧ್ಯಮದ ಪತ್ರಿಕಾಗೋಷ್ಠಿಯನ್ನು ಮುಕ್ತಾಯ ಮಾಡ್ತೀನಿ.
ಸರ್, ಇವಾಗ ಆ ಲೆವೆಟ್.